ಹೆಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಅಕ್ಕನ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ರಾಗಿ ಪುಟ್ಟು ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ರಾಗಿ ಹಿಟ್ಟು, ರವೆ, ಉಪ್ಪು, ಸಕ್ಕರೆ, ಕಾಯಿ ತುರಿ ಮತ್ತು ಕಲಸ್ಕೊಳೋದಕ್ಕೆ ನೀರು. ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು 3 ಸೌಟು ರಾಗಿ ಹಿಟ್ಟು ಹಾಕೊಳ್ತಾ ಇದ್ದೀನಿ. ಅದು ಸ್ವೀಟ್ ಆಗಿರೋದಕ್ಕೋಸ್ಕರ ಸ್ವಲ್ಪ ಟೇಸ್ಟಿಗೆ ಉಪ್ಪು ಹಾಕೋಬೇಕಾಗತ್ತೆ, ಪುಡಿ ಉಪ್ಪು. ಮತ್ತು ನಾನು ಇದಕ್ಕೆ ರವೆ ಹಾಕೊಳ್ತಾ ಇದ್ದೀನಿ, ಜಾಸ್ತಿ ಏನಿಲ್ಲ. ಉಪ್ಪಿಟ್ಟು ರವೆ ಅಥವಾ ಬಿಳಿ ರವೆ ಇದ್ದರೆ ಹಾಕೊಳ್ಳಿ, ಚಿರೋಟಿ ರವೆ ಬೇಡ. ಅದನ್ನು ಏನಕ್ಕೆ ಹಾಕೊಳೋದು ಅಂತ ಹೇಳಿದ್ರೆ ಪುಟ್ಟು ಉದುರುದ್ರಾಗಿರ್ಬೇಕು ಅನ್ನೋದಕ್ಕೋಸ್ಕರ. ನೋಡಿ, ಒಂದು ಹಿಡಿ ಅಷ್ಟನ್ನೇ ತೊಗೊಂಡಿರೋದು ನಾನು, ಅಷ್ಟಕ್ಕೋಸ್ಕರ. ಅದನ್ನು ಮತ್ತೆ ಗಂಟು ಆಗೋದಿಲ್ಲ, ರವೆ ಹಾಕಿದ್ರೆ ತುಂಬ ಗಂಟು ಆಗೋದಿಲ್ಲ, ಅದಕ್ಕೋಸ್ಕರನೇ ನಾವು ರವೆ ಹಾಕೊಳೋದು. ರವೆ ಹಾಕೊಂಡು ಎಲ್ಲ ಒಣ ಹಿಟ್ಟಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಉಪ್ಪು ಅದೆಲ್ಲ ಹೊಂದ್ಕೊಳೋ ಹಾಗೆ. ಆಮೇಲೆ ನಾವು ಅದಕ್ಕೆ ನೀರನ್ನು ಚಿಮ್ಕಿಸ್ಕೋಬೇಕು. ಒಂದು ಲೋಟ ನೀರು ತಗೊಂಡು ಚಿಮ್ಕಿಸ್ಕೊಂಡು ಗಂಟು ಇಲ್ದಲೇ ಇರೋ ಹಾಗೆ ಹಿಟ್ಟನ್ನು ಕಲಸ್ಕೋಬೇಕಾಗತ್ತೆ. ಇದನ್ನ ಮೇಲೆ ಕೆಳಗೆ ಎರಡು ಕಡೆನೂ ತಿರುಗಿಸಿ ತಿರುಗಿಸಿ ನಾವು ಇದನ್ನ ಹಿಟ್ಟನ್ನ ಕಲಸ್ಕೋಬೇಕಾಗತ್ತೆ. ಗಂಟು ಆಗ್ಬಾರ್ದು. ಮತ್ತೆ ಬೇಜಾರಾಗತ್ತೆ ಅಂತ ಒಂದೇ ಸತಿ ನೀರು ಗೀರು ಹಾಕೊಳಕ್ ಹೋಗ್ಬೇಡಿ. ಮುದ್ದೆ ಆಗೋಯ್ತು, ಅಕಸ್ಮಾತ್ ಜಾಸ್ತಿ ಗಂಟಾಗೋಯ್ತು ಅಂದ್ರೆ ಬಿಡ್ಸಕ್ಕಾಗೋದಿಲ್ಲ. ಜಾಸ್ತಿ ಗಂಟಾದ್ರೆ ಬೆಂದ್ರೂ ಕೂಡ ಚೆನ್ನಾಗಿರೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀವು ನೀರು ಹಾಕೊಂಡು ಕಲಸ್ಕೋಬೇಕಾಗತ್ತೆ. ಮತ್ತೆ ಇದನ್ನ ಆಗಿದೆ ಇಷ್ಟು ಸಾಕು ಅನ್ನೋದಕ್ಕೆ ಹೇಗೆ ಕಂಡುಹಿಡಿಬೇಕು ಅಂತ ಹೇಳಿದ್ರೆ, ಈ ಬಿಳಿ ಹಿಟ್ಟಿರೋದು ನಮಗೆ ರಾಗಿ ಬಣ್ಣಕ್ಕೆ ಬರುತ್ತೆ. ನಾವು ನೀರು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೊಳ್ತಾ ಇದ್ರೆ, ಗಂಟನ್ನೆಲ್ಲ ಒಡ್ಕೊಳ್ತಾ ಇದ್ರೆ ಕೆಂಪು ಕಾಣುತ್ತೆ. ಮತ್ತೆ ಅದೇನಪ್ಪಾ ಅಂತಂದ್ರೆ, ಒಂದು ಕೈನಲ್ಲಿ ನಾವು ಒಂದ್ ಮುಷ್ಟಿ ಹಿಡಿದು ಅದನ್ನ ಉಂಡೆ ಮಾಡಿದ್ರೆ ಉಂಡೆ ಆಗತ್ತೆ, ಮತ್ತೆ ಅದನ್ನ ಪೌಡ್ರ್ ಮಾಡಿದ್ರೆ ಪೌಡ್ರ್ ಆಗತ್ತೆ. ಆ ಹದದ ತನಕ ನಮಗೆ ಕಲಸ್ಕೋಬೇಕು ಹಿಟ್ಟು. ಆವಾಗ್ಲೇನೆ ಅದು ಚೆನ್ನಾಗ್ ಆಗಿದೆ, ಬೇಯುತ್ತೆ ಈಗ ಅಂತ ಅಂದ್ಬಿಟ್ಟು. ಅಕಸ್ಮಾತ್ ಒಣ ಇರೋಗೋ ಇಲ್ಲ ಬೆಳ್ಳಗೋ ಇರೋಗೆ ಕಟ್ಟಿದ್ರೆ ನೋಡ್ರಿ ಈ ರೀತಿ ಇರಬೇಕು. ಕಟ್ಟಿದ್ರೆ ಒಂದು ಉಂಡೆ ಆಗ್ಬೇಕು, ಬಿಚ್ಚಿದ್ರೆ ಅದನ್ನ ಪೌಡ್ರ್ ಮಾಡಿದ್ರೆ ಪೌಡ್ರ್ ಆಗ್ಬೇಕು. ನೋಡಿ ಕಲರ್ ಯಾವ ತರ ಬಂದಿದೆ ಅಂತ. ಆ ಕಲರ್ ಬರೋ ತನಕ ನಾವು ಅದನ್ನ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಗಂಟನ್ನೆಲ್ಲ ಬಿಟ್ಕೊಂಡು ಓಡ್ಕೊಂಡು ಅದನ್ನ ಬೇಯಕ್ಕೆ ಇಟ್ಕೋಬೇಕು. ಒಂದು ಕುಕ್ಕರ್ ಬಾಕ್ಸ್ ತಗೊಂಡು ಅದನ್ನ ಕುಕ್ಕರ್ನಲ್ಲಿ ಇಟ್ಬಿಟ್ಟು ಒಂದು ಇಡ್ಲಿ ತರ 20ರಿಂದ 25 ನಿಮಿಷ ಕಾಲ ನಾವು ಅದನ್ನ ಬೇಯಿಸ್ಕೋಬೇಕಾಗತ್ತೆ. ಅದು ಬೇಯ್ತಾ ಬೇಯ್ತಾನೆ ನೀವು ಒಳ್ಳೆ ಘಮ ಕೊಡೋದಕ್ಕೆ ಶುರು ಆಗುತ್ತೆ. ನಿಮಗೆ ಇದಕ್ಕೇನು ಏಲಕ್ಕಿ ಗೀಲಕ್ಕಿ ಏನು ಹಾಕೋದ್ ಬೇಡ, ಬರೀ ಕಾಯಿ ತುರಿ ಮತ್ತೆ ಸಕ್ಕರೆ ಹಾಕೊಂಡ್ರೆ ಸಾಕು. ಸಕ್ಕರೆ ಇಷ್ಟಪಡದೆ ಇರೋಂಥವ್ರು ಬೆಲ್ಲ ಕೂಡ ಹಾಕೋಬೋದು. ಮತ್ತೆ ನೋಡಿ, ಬಿಸಿ ಬಿಸಿ ಇರ್ಬೇಕಾದ್ರೆ ಕಲ್ಸ್ಕೊಂಡ್ ತಿನ್ನಿ. ಇದಕ್ಕೆ ತುಪ್ಪ ಹಾಕೊಂಡ್ ತಿಂದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ತರ ಅದು ಬೇಯ್ಬೇಕಾದ್ರೆ ಒಳ್ಳೆ ಘಮ ಕೊಡಕ್ ಶುರು ಆಗುತ್ತೆ. ನಿಮಗೆ ಗೊತ್ತಾಗೋಗುತ್ತೆ ಇದು ಬೆಂದಿದೆ ಅಂತ ಅಂದ್ಬಿಟ್ಟು. ಈಗ ನೀವು ಒಂದ್ ಬೌಲಿಗೆ ಅದನ್ನ ತಕೊಂಡು ಸಕ್ಕರೆ ಮತ್ತೆ ಕಾಯಿ ತುರಿ ಹಾಕೊಂಡು ನೀವು ಮಿಕ್ಸ್ ಮಾಡ್ಕೋಬೋದು. ಕೆಲವರು ಇನ್ಸ್ಟೆಂಟ್ ತಗೊಂಬಂದು ಮಾಡ್ಕೊಂಡು ತಿಂತಾರೆ, ಆ ಥರ ಮಾಡಕ್ ಹೋಗ್ಬೇಡಿ. ಎಷ್ಟು ದಿವಸ ಆಗಿರುತ್ತೋ ಅದು ಪ್ರಿಸರ್ವ್ ಮಾಡಿ ನೀವು ಈ ಥರ ಫ್ರೆಶ್ ಆಗಿ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದಾಗಿರುತ್ತೆ. ಮಕ್ಕಳು ದೊಡ್ಡವರು ಎಲ್ಲರೂ ತಿನ್ಬೋದು, ಚೆನ್ನಾಗಿ ಡೈಜೆಷನ್ ಆಗುತ್ತೆ. ನೀವು ಬೆಳಗ್ಗೆ ತಿಂಡಿಗಾದರೂ ಮಾಡ್ಕೋಬೋದು, ಇಲ್ಲ ಸಂಜೆ ಸ್ನ್ಯಾಕ್ಸಿಗಾದರೂ ಮಾಡ್ಕೋಬೋದು. ನೀವು ಈ ಅಕಸ್ಮಾತ್ ನೀವು ಇದನ್ನು ತಿನ್ಬೇಕಾದ್ರೆ ಒಣ ಒಣ ಇದೆ ಅಂತಂದು ಹೇಳಿದ್ರೆ ಇದನ್ನು ನೀವು ಬಾಳೆಹಣ್ಣು ತಗೊಂಬಂದು ಅದನ್ನು ಕಲಿಸ್ಕೊಂಡು ತಿನ್ಬೋದು. ಬಾಳೆಹಣ್ಣು ಬೇಡ ಅಂತಂದು ಹೇಳಿದ್ರೆ ಹಾಲು ಹಾಕ್ಕೊಂಡು ತಿನ್ಬೋದು. ಸಾಫ್ಟ್ ಆಗಬೇಕು, ಮೆತ್ತಗಿರಬೇಕು ಅಂದರೆ ನೀವು ಆ ಥರ ಹಾಲು ಹಾಕ್ಕೊಂಡು ತಿನ್ಬೋದು. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friend.